ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಟೈಮ್ ಬಂದುಬಿಟ್ಟು 5 ಓ ಕ್ಲಾಕ್ ಆಗಿದೆ, ಅಂದರೆ 5:15 ಆಗಿದೆ ಆಲ್ರೆಡಿ. ಎದ್ದು ಪೂಜೆ ಮಾಡೋದಾ ಆಮೇಲೆ ಪೂಜೆ ಮಾಡೋದಾ ಅನ್ನೋ ಡೌಟಲ್ಲೇ ಕಾಲು ಗಂಟೆ 20 ನಿಮಿಷ ಕಳೆದುಬಿಟ್ಟೆ. ಹೆಂಗಿದ್ರು ಎದ್ದಿದ್ದೀನಿ, ಪೂಜೆ ಮುಗಿಸ್ಕೊಂಡ್ರಾಯ್ತು ಬೇಗನೆ ಅಂದ್ಕೊಂಡೆ. ಅಂದ್ಕೊಂಡಂಗೆ ಏನೋ ನಡೆಯಲ್ಲ ಅಂತ ಗೊತ್ತಾಯಿತು. ಅಂದರೆ ಎದ್ದಾದ್ಮೇಲೆ ಗೊತ್ತಾಯಿತು, ಮಕ್ಕಳಿರೋ ಮನೇಲೇ ಹಾಗೆ ಏನು ಮಾಡೋಕ್ಕಾಗಲ್ಲ ಅಂತ. ಇವಾಗ ಎದ್ಬಿಟ್ಟು ಫಸ್ಟು ಅಕ್ಕಿ ತೊಳೆದು ಕುಕ್ಕರಲ್ಲಿ ಇಟ್ಬಿಟ್ಟು, ಇನ್ನು ಗ್ಯಾಸ್ ಹಚ್ಚಿಲ್ಲ. ಫಸ್ಟು ಕುಕ್ಕರ್ ತೊಳೆದು ಬಿಟ್ಟು ಅಕ್ಕಿ ತೊಳೆದು ಇಟ್ಟಿದ್ದೆ. ಇವಾಗ ಕಸ ಗುಡಿಸ್ಬಿಟ್ಟು ಇವಾಗ ಗ್ಯಾಸ್ ಹಚ್ಬಿಟ್ಟು ಅನ್ನಕ್ಕೆ ಇಡ್ತಾಯಿದ್ದೀನಿ. ಅನ್ನ ಮತ್ತು ಅನ್ನ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ಪುಳಿಯೋಗರೆ ಮಾಡಿಬಿಟ್ಟು ಆಮೇಲೆ ನಾನು ಇದು ನೈವೇದ್ಯಕ್ಕೆ ಮಾಡ್ಕೊಳ ಸ್ನಾನ ಮಾಡು ಅಂತಂದೇಳಿ ಇವತ್ತು ಫಸ್ಟು ಅಂದರೆ ಟಿಫನ್ ಮುಗಿಸ್ಕೊಂಡು ಆಮೇಲೆ ಮಾಡ್ಕೊಂಡ್ರಾಯ್ತು ಅಂತಂದು ಹೇಳ್ಬಿಟ್ಟು ಇವಾಗ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಪೂಜೆ ಎಲ್ಲ ಮುಗಿಸ್ಕೊಳೋ ಅಷ್ಟರಲ್ಲಿ ಏನಿಲ್ಲ ಅಂದರೂ 8 ಗಂಟೆ ಆಗಿಬಿಡುತ್ತೆ. ಆವಾಗ ಟಿಫನ್ ಮಾಡ್ತೀನಿ ಅಂತ ಹೋದರೆ ಇನ್ನೂ ಇದ್ದಿದ್ದು ಲೇಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಫಸ್ಟು ಪುಳಿಯೋಗರೆ ಮಾಡ್ಕೊತಿದ್ದೀನಿ ಟಿಫನ್ಗೆ. ಮಾಡಿಟ್ಬಿಟ್ಟು ಗ್ಯಾಸೆಲ್ಲ ಒರೆಸಿ ನೆಲ ಒರೆಸ್ಕೊಳ್ಬೇಕು ಅಂತ ಇವಾಗ ವಿಷಲ್ ಬಂದಿದ್ದಾಯಿತು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಶೇಂಗಾ ಬೀಜನ ಸ್ವಲ್ಪ ಗೋಲ್ಡನ್ ಕಲರ್ ಬಂದ ತಕ್ಷಣ ತೆಗೆದು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ, ಅಂದರೆ ಲಾಸ್ಟಲ್ಲಿ ಹಾಕ್ಕೊಳೋಣ ಅಂತ. ಇವಾಗ ಜೀರಿಗೆ ಮತ್ತು ಫಸ್ಟು ಸಾಸಿವೆ ಜೀರಿಗೆ ಹಾಕ್ಕೊಂಡು ಚಿಟಪಟ ಅನ್ಸ್ಕೊಂಡು ಇವಾಗ ಕಡಲೆ ಬೀಜ ಹಾಕಿದ್ದೀನಿ. ಕಡಲೆ ಬೀಜ ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಫ್ರೈ ಆಗೋವರೆಗೂ ಸುಮ್ಮನಿದ್ದು, ಫ್ರೈ ಆದಮೇಲೆ ಈ ಕಡೆ ಗೊಜ್ಜಿಗೆ ಹುಣ್ಸೆಹಣ್ಣು ರಸ ಬೇಕಲ್ಲ, ಅದನ್ನು ಕಿವುಸ್ಕೊಳ್ತಾ ಇದ್ದೆ.
ಆಮೇಲೆ ಅದು ಏನು ಕಡಲೆ ಬೀಜ ಫ್ರೈ ಆದಮೇಲೆ ಒಣಗಿದ ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು, ಕಿವುಚಿರೋ ಹುಣಸೆಹಣ್ಣಿನ ರಸ ಹಾಕ್ಕೊಂಡು, ಸ್ವಲ್ಪ ವಿನೆಗರ್ ಹಾಕ್ಕೊಂಡು, ಉಪ್ಪು ಟೇಸ್ಟಿಗೆ ನೋಡಿಕೊಂಡು ಸ್ವಲ್ಪ ಉಪ್ಪು ಮತ್ತು ಸಕ್ಕರೆ, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ಸ್ವೀಟ್ ಸ್ವೀಟಾಗಿ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಹಾಕ್ಕೊಂಡು ನೋಡ್ತಾಯಿದ್ದೀನಿ ಗೊಜ್ಜು ರೆಡಿ ಆಗಿದೆಯೋ ಇಲ್ಲ ಅಂತ. ನೋಡ್ಕೊತ ನೋಡ್ಕೊತ ಗೊಜ್ಜು ರೆಡಿ ಆಯಿತು. ಆವಾಗ ಪೌಡ್ರ್ ಹಾಕ್ಕೊತೀನಿ, ಅಂದರೆ ಪುಳಿಯೋಗರೆ ಪೌಡ್ರ್ MTRದು. ಅದು ಪೌಡ್ರ್ ಹಾಕಿದ್ಮೇಲೆ ಜಾಸ್ತಿ ಕುದಿಸ್ಬಾರ್ದು, ಎಲ್ಲ ಮಿಕ್ಸ್ ಮಾಡಬೇಕಷ್ಟೇ. ಆಫ್ ಮಾಡಿಬಿಟ್ಟು ಇವಾಗ ನೆಕ್ಸ್ಟು ಏನು ಕಡಲೆ ಬೀಜ ತೆಗೆದಿಟ್ಕೊಂಡಿದ್ನೋ ಅದನ್ನೂ ಹಾಕಿದೆ. ಅದನ್ನೂ ಹಾಕಿದಾದಮೇಲೆ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಎತ್ತಿಟ್ಬಿಟ್ಟು ಇವಾಗ ಅದು ಸೈಡಿಗೆ ಎತ್ತಿಬಿಟ್ಟು ಇವಾಗ ಗ್ಯಾಸ್ ಒರೆಸ್ತಾ ಇದ್ದೀನಿ. ಮತ್ತು ನೈವೇದ್ಯಕ್ಕೆ ಮಾಡೋವಾಗ ಎಂಜಲು ಇರಬಾರ್ದಲ್ಲ, ಅದಕ್ಕೆ ಗ್ಯಾಸ್ ಒರೆಸ್ಬಿಟ್ಟು ಇವಾಗ ಆ ಕಡೆ ಟೈಲ್ಸು ಎಲ್ಲ ಸಿಡ್ದಿರುತ್ತಲ್ಲ ಸಾಸಿವೆ, ಅದನ್ನು ಒರೆಸ್ಕೊಂಡೆ. ಇವಾಗ ಅನ್ನ ಕುಕ್ಕರ್ ಬೇಕಾಗಿತ್ತು ನೈವೇದ್ಯಕ್ಕೆ ಪೊಂಗಲ್ ಮಾಡ್ಕೊಳ್ಳೋಣ ಅಂತಂದೇಳಿ. ಪೊಂಗಲ್ ಮಾಡೋಕ್ಕೆ ಬೇಕಲ್ವ, ಅದಕ್ಕೆ ಕುಕ್ಕರ್ ಖಾಲಿ ಮಾಡಿಕೊಂಡು ಕುಕ್ಕರು ತೊಳೆದಿಟ್ರೆ ಸ್ನಾನ ಮಾಡ್ಕೊಂಬಂದು ಮಾಡ್ಕೋಬೋದು ಅಂತಂದೇಳಿ ಇವಾಗ ಅನ್ನ ಅದಕ್ಕೆ ಹಾಕ್ಬಿಟ್ಟು ತೊಳ್ಕೊಬಂದು ಇಟ್ಟೆ. ಅದು ಅನ್ನ ಸ್ವಲ್ಪ ಬಿಸಿ ಇತ್ತಲ್ಲ, ಸ್ವಲ್ಪ ತಣ್ಣಗಾದರೆ ಕಲ್ಸೋಕೆ ಚೆನ್ನಾಗಿರುತ್ತಂತ ಎಕ್ಸ್ಟ್ರಾ ಕೆಲಸ ಎಲ್ಲ ಮಾಡಿಕೊಂಡೆ. ಹಂಗಾದ್ರೂ ಬಿಸಿ ಬಿಸಿ ಇತ್ತು ಅದು, ನೋಡ್ತಾ ಇರ್ಬೋದು ಹೊಗೆ ಯಾವ ಥರ ಹೋಗ್ತಿದೆ ಅಂತ. ಇವಾಗ ಪುಳಿಯೋಗರೆನೂ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಅಂದರೆ ನನ್ನ ಮಕ್ಕಳಿಗೆ ಇಷ್ಟ ಆಗಿದ್ದಂದರೆ ಪುಳಿಯೋಗರೆನೂ ಚೆನ್ನಾಗಿತ್ತು, ಮತ್ತು ಪುಳಿಯೋಗರೆಕ್ಕಿಂತ ಡಬ್ಬಲ್ ಪೊಂಗಲ್ ಚೆನ್ನಾಗಿ ಬಂದಿತ್ತು. ಆ ವ್ಲಾಗು ಮುಂದೆ ತೋರಿಸ್ತಾ ಹೋಗ್ತೀನಿ. ಅದೇನೋ ಗೊತ್ತಿಲ್ಲ, ನನಗೆ ಪ್ರಸಾದ ಮಾಡೋದಂದರೆ ತುಂಬ ಇಷ್ಟ. ಅಂದರೆ ಮಂಗಳವಾರ ಶುಕ್ರವಾರ ಮಾಡ್ತಾಯಿರ್ತೀನಿ. ಇದು ಸರ್ಫ್ ಪೌಡ್ರು ತಂದಿದ್ದೆ, ಹೇಗಿದೆ ಸ್ಮೆಲ್ ಅಂತ ನೋಡೋಣ ಅಂತ ಸ್ವಲ್ಪ ನೀರಿಗೆ ಹಾಕ್ಕೊಂಡು ನೆಲ ಒರೆಸ್ತಾ ಇದ್ದೀನಿ. ಅದಕ್ಕೆ ವಾಶ್ರೂಮಲ್ಲಿ ಇಟ್ಟು ಬಂದೆ, ಅಂದರೆ ಬಟ್ಟೆಗಳೆಲ್ಲ ನೆನೆಸಾಕ್ಬೇಕು ಅಂತಂದು. ಅಂದರೆ ಸ್ಮೆಲ್ ಚೆನ್ನಾಗಿತ್ತಲ್ಲ, ಅದಕ್ಕೆ ಹಾಕ್ಕೊಂಡೆ. ಹಾಕ್ಕೊಂಡ್ಬಿಟ್ಟು ಫಸ್ಟಿಗೆ ಉಪ್ಪು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೆ. ಇವಾಗ ಅದನ್ನ ಹಾಕ್ಕೊಂಡು ಒರೆಸ್ತಾ ಇದ್ದೀನಿ. ಗಂಜಲ ಇದ್ದರೆ ಗಂಜಲನೂ ಹಾಕ್ಕೋಬೋದು, ಗಂಜಲ ಇಲ್ಲ ಆದ್ದರಿಂದ ಇವಾಗ ನೆಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಇದು ಒರೆಸ್ದಂಗೆ ಕಾಣಲ್ಲ ಕ್ಯಾಮ್ರಾಗೆ, ಅಲ್ಲಿ ಒರೆಸ್ತಾ ಇದ್ದರೆ ಮಾತ್ರ ಗೊತ್ತಾಗುತ್ತೆ ಎಲ್ಲಿ ಒರೆಸಿದ್ದೀವಿ ಎಲ್ಲಿಲ್ಲ ಅನ್ನೋದು. ಇವಾಗ ಬೇಗ ಎದ್ಬಿಟ್ಟು ಹೊರಗೆಲ್ಲ ಗುಡಿಸಿ, ಒಳಗೂ ಗುಡಿಸ್ಬಿಟ್ಟು ಕಸ ಎಲ್ಲ ಎತ್ತಾಕ್ಬಿಟ್ಟು ಇವಾಗ ಒಳಗೆಲ್ಲ ರೂಮಲ್ಲಿ ಹಾಲಲ್ಲಿ ಎಲ್ಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಎರಡೂ ರೂಮಲ್ಲಿ ಒರೆಸ್ತಾ ಇದ್ದೀನಿ. ಇವಾಗ ಹೊರಗೆ ಏನು ಆಚೆ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕಬೇಕಲ್ಲ, ಅದಕ್ಕೆ ಅರಿಶಿನ ಕುಂಕುಮ ಬಟ್ಲು ಮತ್ತು ರಂಗೋಲಿ ಎರಡು ಹೊರಗೆ ಇಟ್ಬಿಟ್ಟು ಇವಾಗ ಹಾಲಲ್ಲಿ ಒರೆಸ್ಕೊತಾ ಇದ್ದೀನಿ. TV ನೋಡ್ತಾ ಇರ್ಬೋದು, ಅದು ವಾಶ್ರೂಮ್ದು, ಅಲ್ಲಿ ಏನು ನಾನು ಮ್ಯಾಟ್ ಚೇಂಜ್ ಮಾಡಿದ್ನಲ್ಲ ಅಲ್ಲಿ. ಇದು ಹೊರಗೆ ಬಂದುಬಿಟ್ಟು ಆಗಲೇ 5:45 ಆಗ್ತಾಯಿದೆಯಲ್ಲ, ಬೆಳಕಾಗ್ತಾಯಿದೆ. ಮಂಜು ಅಂತೂ ಫುಲ್ಲು ಮಂಜು ಬೀಳ್ತಾಯಿದೆ. ನಿಮಗೆ ವೀಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟೇ, ಫುಲ್ ಮಂಜು ಬೀಳ್ತಾಯಿತ್ತು. ಅದಕ್ಕೆ ನಾನು ಎದ್ದ ತಕ್ಷಣ ಫಸ್ಟು ಯಾಕೆ ನಾನು ಟಿಫನ್ ಮಾಡಿದೆ ಅಂದರೆ ಇದೇ ಕಾರಣ. ಫುಲ್ಲು ಮಂಜು ಬೀಳ್ತಾಯಿದೆ. 4 ಗಂಟೆಗೆ ಎಚ್ಚರ ಆಯಿತು, ಹಂಗಾದ್ರೂ ಎದ್ದೇಳಕ್ಕೆ ಹೋಗಲಿಲ್ಲ. ಫುಲ್ಲು ಒಳ್ಳೆ ಮಳೆ ಥರ ಬೀಳ್ತಾಯಿದೆ ಮಂಜು. ಆದ್ದರಿಂದ ಎದ್ದು ಸ್ನಾನ ಮಾಡೋಕ್ಕೋಗಿಲ್ಲ. ಅಂದರೆ ಸ್ವಲ್ಪ ಕೋಲ್ಡ್ ಇರುತ್ತಲ್ಲ, ಇನ್ನಿದ್ದಿದ್ದು ಕೋಲ್ಡ್ ಆಗಿಬಿಡುತ್ತೆ ಅನ್ನೋ ಭಯದಿಂದ ನಾನೇನು ಮಾಡೋಕ್ಕಾಗಿಲ್ಲ. ಇವಾಗ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಇವಾಗ ರಂಗೋಲಿ ಹಾಕ್ಕೊತ ಇದ್ದೀನಿ. ಸಿಂಪಲಾಗಿ ರಂಗೋಲಿ ಹಾಕ್ಕೊತ ಇದ್ದೀನಿ. ಈ ಎಲ್ಲದರಲ್ಲೂ ಹೆಣ್ಮಕ್ಳಿಗೆ ಯಾಕೆ ಅಷ್ಟೊಂದು ಹಿಂಸೆ ಮಾಡ್ತಾರೋ ಗೊತ್ತಿಲ್ಲ. ಈ ಆವಾಗಿನ ಜನ್ರೇಷನ್ ಇತ್ತು, ಮಕ್ಕಳಾಗಿಲ್ಲ ಅಂದರೂ ಹೆಣ್ಮಕ್ಳನ್ನ ದೂಷಿಸೋದು, ಮತ್ತೊಂದು ಮದುವೆ ಮಾಡೋದು ಅದು ಅಂತ. ಇವಾಗ ಗಂಡು ಹೆಣ್ಣಿಂದ ಇಬ್ಬರದು ತಪ್ಪಿರುತ್ತೆ. ಇಬ್ಬರಲ್ಲಿ ಏನಾದರೂ ಕೊರತೆ ಇದ್ದರೆ ಮಾತ್ರ ಮಕ್ಕಳಾಗಲ್ಲ ತಾನೇ. ಅದು ಹೆಣ್ಮಕ್ಳೇ ಮಾಡ್ಕೊಂಡಿರೋಲ್ಲ, ಅದು ದೇವ್ರ ಸೃಷ್ಟಿಯೆಲ್ಲ ಆಗಿರೋದು, ಏನು ಮಾಡೋಕ್ಕಾಗಲ್ಲ. ದೇವ್ರು ಕೊಟ್ಟರೆ ಎಂಥ ಪ್ರಾಬ್ಲಮ್ ಇದ್ದರೂ ಮಕ್ಕಳಾಗೋ ಚಾನ್ಸಸ್ಸು ಇರುತ್ತೆ. ಅದನ್ನ ಯಾರೂ ಅರ್ಥ ಮಾಡ್ಕೊಳಲ್ಲ, ಅಯ್ಯೋ ಅವಳಿಗೆ ಮಕ್ಕಳಾಗಿಲ್ಲ, ಅಯ್ಯೋ ಅವಳಿಗೆ ಮಕ್ಕಳಾಗಿಲ್ಲ ಅಂತ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಇಲ್ಲ ಅದ್ರ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ತುಂಬ ಜನ ಹೆಣ್ಮಕ್ಳನ್ನೇ ದೂಷಿಸ್ತಾರೆ, ಮಕ್ಕಳಾಗಿಲ್ಲ ಅಂದರೂ ದೂಷಿಸ್ತಾರೆ, ಮಕ್ಕಳಾಗಿದ್ದರೂ ದೂಷಿಸ್ತಾರೆ. ಅಯ್ಯೋ ಬರೀ ಹೆಣ್ಣು ಹಡ್ದಾಕಿದ್ದಾಳೆ, ಅಯ್ಯೋ ಬರೀ ಗಂಡು ಹಡ್ದಾಕಿದ್ದಾಳೆ, ಅಯ್ಯೋ ಅವಳಿಗೆ ಮಕ್ಕಳೇ ಆಗಿಲ್ಲ ಅಂತ. ಅವ್ರ ನೋವು ಅವ್ರಿಗೆ ಗೊತ್ತಿರುತ್ತೆ, ಜನ ಮಾತಾಡೋರ್ಗೇನು. ಅವ್ರ ಮನೇಲಿ ಹೆಗ್ಣ ಬಿದ್ದಿದ್ರು ಪಕ್ಕದ ಮನೆ ಇರುವೆ ನೋಡುವಂಥ ಜನ. ಯಾರೇ ಆಗಲಿ ತಲೆ ಕೆಡಿಸ್ಕೋಬಾರ್ದು. ಅವ್ರ ಮಕ್ಕಳು, ಅವ್ರ ಲೈಫ್ ಸ್ಟೈಲ್ ಅವ್ರ ಇಷ್ಟ, ಅವ್ರೇನು ಮಾಡಿ ಇಟ್ಕೊಳೋದ ಮಕ್ಕಳಾಗೋದು ಬಿಡೋದು. ಯಾಕೆ ಜನ ಹಾಗೆ ಅದು ಅರ್ಥ ಆಗಲ್ಲ ಅಂತಲೇ ಗೊತ್ತಾಗ್ತಾಯಿಲ್ಲ. ಏನಕ್ಕೆ ಆ ಥರ ದೂಷಿಸ್ತಾರೆ? ಅವರ ಗಂಡ ಹೆಂಡ್ತಿ ಚೆನ್ನಾಗಿದ್ದರೂ ಸಮೇತ ಅವ್ರು ಅಂದ್ಕೊಂಡಿರ್ತಾರೆ, ನಮಗೆ ಮಕ್ಕಳಾಗಿಲ್ಲ ಅಂದ್ರೂ ನಿನಗೆ ನಾನು ಮಗು, ನನಗೆ ನೀನು ಮಗು, ನಾವಿಬ್ಬರು ಚೆನ್ನಾಗಿರೋಣ ಅಂತ. ಅವ್ರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಅಯ್ಯೋ ನಿನ್ನ ಹೆಂಡ್ತಿ ಮಕ್ಕಳಾಗಿಲ್ಲ, ಅಯ್ಯೋ ನಿನ್ನ ಗಂಡನ ತಪ್ಪಿರಬೇಕು ಅದಕ್ಕೆ ಮಕ್ಕಳಾಗಿಲ್ಲ ಅಂತ ಅರ್ಧ ಅವರಿಬ್ಬರ ನಡುವೆ ತಂದಾಕಿ ಜಗಳ ಇಡೋದೇ ಜನಗಳು. ಈ ಜನಗಳಿಗೆ ಅದೊಂಥರ ಅಭ್ಯಾಸ, ಏನು ಮಾಡೋಕ್ಕಾಗಲ್ಲ. ಅದು ನಮ್ಮ ಹೆಣ್ಮಕ್ಳಿಗಂತೂ ಅಯ್ಯೋ ಹೇಳಲೇಬಾರ್ದು. ಅದನ್ನ ಯಾರು ಎಜುಕೇಟೆಡ್ ಆಗಿದ್ದರೂ ಸಮೇತ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ, ಓದಿರೋರೇ ಅರ್ಥ ಮಾಡ್ಕೊಳಲ್ಲ ಅಂದರೆ ಏನು ಓದದೇ ಇರೋ ಹಳ್ಳಿ ಜನ ಯಾಕೆ ಆ ಥರ ಮಾತಾಡ್ತಾರೆ ಅನ್ನೋದು ನನಗೆ ಇತ್ತೀಚೆಗೆ ಅರ್ಥ ಆಯಿತು. ಎಲ್ಲದನ್ನು ಅರಿತು ತಿಳಿದಿರೋರೇ ಮಾತಾಡ್ತಾರೆ, ಓದಿ ಸ್ವಲ್ಪ ಜನರಲ್ ನಾಲೆಜ್ ಗೊತ್ತಿರೋರೇ ಮಾತಾಡ್ತಾರಂತೆ. ಹಳ್ಳಿ ಜನ ಏನು ಓದಿರಲ್ಲ, ಅವ್ರಿಗೆ ಜ್ಞಾನ ಇರಲ್ಲ, ಅವ್ರು ಯಾಕೆ ಮಾತಾಡಬಾರ್ದು ಅನ್ನೋದು ನನಗೆ ಇತ್ತೀಚೆಗೆ ಅರಿವಿಗೆ ಬಂತು. ಇದು ಸರಿನಾ ತಪ್ಪಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ತುಪ್ಪ ಇಟ್ಕೊಂಡಿದ್ದೀನಿ. ತುಪ್ಪಕ್ಕೆ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಹಾಕ್ಕೊಂಡು ಹುರ್ಕೊಂಡು ಅದಕ್ಕೆ ಹಸಿ ಕಾಯಿನ ಕಟ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇವಾಗ ಬೆಲ್ಲ ಇತ್ತಲ್ಲ, ಅಂದರೆ ಪೊಂಗಲ್ಲು, ಅದಕ್ಕೆ ಮಿಕ್ಸ್ ಮಾಡಿಕೊಂಡೆ. ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಲು ಹಾಕ್ಕೋಬೋದು. ಎಂಜಲಾಗಿರೋ ಹಾಲಿತ್ತು ನನ್ನ ಹತ್ರ, ಆದ್ದರಿಂದ ಎಂಜಲು ಆಗದಿರೋ ಹಾಲು ಸ್ವಲ್ಪನೇ ಇದ್ದಿದ್ದು, ಆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನೀವು ನೀರು ಹಾಕಿ ಮಾಡೋ ಬದಲು ಹಾಲು ಹಾಕಿನೂ ಮಾಡ್ಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ.
ನೈವೇದ್ಯಕ್ಕೆ ತೆಗೆದುಬಿಟ್ಟು ನಾನು ಆಮೇಲೆ ಹಾಲು ಹಾಕ್ಕೊಳೋಣ, ಎಂಜಲಾಗಿರೋ ಹಾಲು ಅಂತಂದು ಹೇಳ್ಬಿಟ್ಟು ಇವಾಗ ನೈವೇದ್ಯಕ್ಕೆ ತೆಗಿತಾ ಇದ್ದೀನಿ. ಏನು ಲಾಸ್ಟಿಗೆ ಏಲಕ್ಕಿ ಪುಡಿ ಕುಟ್ಟು ಹಾಕ್ಕೊಂಡೆ. ನೀವು ಬೇಕಿದ್ದರೆ ಬಾದಾಮಿ ಪೌಡ್ರನ್ನು ಹಾಕ್ಕೋಬೋದು, ಲಾಸ್ಟಿಗೆ ಚೆನ್ನಾಗಿರುತ್ತೆ. ಸಿಂಪಲಾಗಿ ಆರ್ಗ್ಯಾನಿಕ್ ಬೆಲ್ಲ ಬಳಸಿರೋದ್ರಿಂದ ಅದು ಟೇಸ್ಟಿಗೆ ಮತ್ತು ಚೆನ್ನಾಗೂ ಇತ್ತು. ಇಷ್ಟಪಟ್ಟು ಮಕ್ಕಳು ತಿಂದರು. ಇವಾಗ ಅವ್ರಿಗೂ ವಿಭೂತಿ ಎಲ್ಲ ಇಟ್ಬಿಟ್ಟು ಇವಾಗ ಪೂಜೆ ಸ್ಟಾರ್ಟ್ ಮಾಡ್ಕೊತೀನಿ. ಇವ್ರು ಎದ್ದೇಳೋಷ್ಟೊತ್ತಿಗೆ ಪೂಜೆ ಮಾಡ್ಕೊಬೇಕು ಅಂದ್ಕೊಂಡ್ರು ಸಮೇತ ಆಗೋದೇ ಇಲ್ಲ. ಹಾಗೆ ಹೀಗೆ ಮಾಡೋಷ್ಟರಲ್ಲಿ 7 ಗಂಟೆ ಆಗಿಬಿಡುತ್ತೆ. 7 ಗಂಟೆಗೆ ಇವರು ಒಬ್ಬೊಬ್ಬರೇ ಎದ್ದು ಬಂದುಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಅವ್ರನ್ನೂ ಕರ್ಕೊಂಡು ಅವ್ರನ್ನೂ ರೆಡಿ ಮಾಡಿಬಿಟ್ಟು ಇವಾಗ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಮೊದಲೆಲ್ಲ ಹೆಂಗೆ ಮಾಡ್ತಾಯಿದ್ದೆ ಅಂದರೆ ಫಸ್ಟ್ ಪೂಜೆ ಮುಗಿಸ್ಬಿಟ್ಟು ಆಮೇಲೆ ಟಿಫನ್ ಆಗಲಿ ನೈವೇದ್ಯ ಆಗಲಿ ಮಾಡ್ಕೊತಾ ಇದ್ದೆ. ಇವಾಗ ಹಂಗೆ ಮಾಡಲ್ಲ, ಫಸ್ಟ್ ಟಿಫನ್ ಮುಗಿಸ್ಬಿಟ್ಟು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಿಕೊಂಡು ಹಂಗೆ ಪೂಜೆಗೆ ಏನೋ ಎಲ್ಲದನ್ನು ಜೋಡಿಸ್ಕೊತ ಜೋಡಿಸ್ಕೊತಾನೆ ನೈವೇದ್ಯಕ್ಕೂ ರೆಡಿ ಮಾಡ್ಕೊಬಿಡ್ತೀನಿ. ಆದ್ದರಿಂದ ಲೇಟಾಗುತ್ತೆ. ಇನ್ನೊಂದು ನನ್ನ ಥಾಟ್ ಏನಿರೋದು ಅಂದರೆ ಮಕ್ಕಳನ್ನೂ ಜೊತೆ ಕರ್ಕೊಂಡು ಪೂಜೆ ಮಾಡೋಣ ಅನ್ನೋದು ಇತ್ತೀಚೆಗೆ ಅನ್ನಿಸ್ತು. ಇವತ್ತು ಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ ಪೂಜೆಗೆ, ಅಂದರೆ ಶುಕ್ರವಾರ ಆಗಿರೋದ್ರಿಂದ ಇವಾಗ ಪೂಜೆ ಎಲ್ಲ ಚೆನ್ನಾಗೇ ಆಯಿತು. ತುಂಬ ಖುಷಿನೂ ಆಯಿತು ಮಕ್ಕಳು ನಾನು ಮಾಡೋದಕ್ಕೆ. ಅವರು ಪೂಜೆ ಅವ್ರಿಗೆ ತಿಳಿದಂಗೆ ಅವರು ಮಾಡ್ತಾಯಿದ್ರು. ಅವ್ರನ್ನೂ ರೆಡಿ ಮಾಡಿದ್ನಲ್ಲ, ಸ್ನಾನ ಮಾಡಿಸಿ ಅವ್ರನ್ನೂ ಜೊತೆ ಕರ್ಕೊಂಡು ಪೂಜೆ ಎಲ್ಲ ಮುಗಿಸ್ದೆ. ಈ ಎಣ್ಣೆನ ಯಾಕೆ ಹಿಂಗೆ ದೂಷಿಸ್ತಾರೋ ಅಂತಲೂ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಮಕ್ಕಳಾದರೂ ಕಷ್ಟ ಹೆಣ್ಮಕ್ಳಿಗೆ, ಮಕ್ಕಳಾಗಿಲ್ಲ ಅಂದರೂ ಕಷ್ಟ, ಮದುವೆ ಆದರೂ ಕಷ್ಟ, ಮದುವೆ ಆಗಿಲ್ಲ ಅಂದರೂ ಕಷ್ಟ. ಈ ಪ್ರಪಂಚದಲ್ಲಿ ಒಂದು ಹೆಣ್ಣು ಬದುಕೋದು ಎಷ್ಟು ಕಷ್ಟ ಗೊತ್ತಾ? ಆ ನರಕ ಬೇಡವೇ ಬೇಡ, ಒಂದು ಹೆಣ್ಣಾಗಿ ಹುಟ್ಟೋದೇ ತಪ್ಪು ಅನ್ನೋ ಥರ ಇವಾಗಿನ ಜನ್ರೇಷನ್ ಇದೆ. ಯಾಕಂತನೂ ಗೊತ್ತಿಲ್ಲ. ಅದು ದೇವರು ಸೃಷ್ಟಿ ಮಾಡೋದೆಲ್ಲ ಜನಗಳೇ ಅರ್ಧ ಸೃಷ್ಟಿ ಮಾಡಿಕ್ಬಿಡ್ತಾರೆ. ಇವಾಗ ನಡೀತಾ ಇರೋ ಅತ್ಯಾಚಾರಗಳು ಅವೆಲ್ಲ ಕೇಳಿಸ್ಕೊಂಡ್ರೆ ಹೆಣ್ಮಕ್ಳು ಹುಟ್ಟೋದೇ ಬೇಡ, ಹೆಣ್ಣು ಅನ್ನೋದು ಒಂದು ಶಾಪ ಥರ ಆಗ್ಬಿಡುತ್ತೇನೋ. ಮೊದ್ಲು ಅಂತ ಇದ್ದರು ಈ ಹೆಣ್ಮಕ್ಳು ಹುಟ್ಟಿದರೆ ಒಂಥರ ಶಾಪ ಅಂತ, ಅದು ಅದೇ ಥರ ಆಗ್ಬಿಡುತ್ತೇನೋ ಮುಂದೆ ಹೋಗ್ತಾ ಹೋಗ್ತಾ ಅನಿಸ್ಬಿಡ್ತು ನನಗೆ. ದಿನ ಬೆಳಗಾದರೆ ಕೇಳ್ತೀವಲ್ಲ ಆ ಸುದ್ದಿಗಳನ್ನೆಲ್ಲ ನೋಡಿಬಿಟ್ಟು, ಮತ್ತು ಒಂದು ಹೆಣ್ಣಿಗೆ ಮಕ್ಕಳಾದರೂ ಮಕ್ಕಳಾಗ್ದಿದ್ರೆ ಬೈಯೋದನ್ನು ನೋಡಿಬಿಟ್ಟು ನನಗೆ ಈ ಥರ ಅನ್ನಿಸ್ತು. ಇದು ನಿನ್ನೆ ವ್ಲಾಗು, ಸಾಯಿಬಾಬಾದ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಆ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿಕೊಂಡೆ. ಇವತ್ತಿನ ವ್ಲಾಗ್ ಈ ಥರ ಇತ್ತು. ಯಾವ ಥರ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೊಸ್ದಾಗಿ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. Thank you for watching. Bye.